ಸಮುದಾಯ ರಂಗತಂಡವು 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ Shivamoggaದಲ್ಲಿ 3 ದಿನಗಳ ನಾಟಕೋತ್ಸವವನ್ನು ಆಯೋಜಿಸಿದೆ. 3 ದಿನಗಳ ಈ ನಾಟಕೋತ್ಸವವು Shivamoggaದ ಕುವೆಂಪು ರಂಗಮಂದಿರದಲ್ಲಿ ನವೆಂಬರ್ 7ರಂದು ನಡೆಯುವುದು. ಮೊದಲ ದಿನ ಬೆಂಗಳೂರಿನ ನೆನಪು Cultural and Educational Charitable Trust ಕಲಾವಿದರು ಅಭಿನಯಿಸುವ ಶೇಕ್ಸ್ಪಿಯರ್ ನಾಟಕ ಮಾಯಾದ್ವೀಪ ಪ್ರದರ್ಶನ ಆಗುವುದು. ಇದನ್ನ ಪುನೀತ್ ಕರ್ತಾ ನಿರ್ದೇಶಿಸಿದ್ದಾರೆ. ನವೆಂಬರ್ 8ರಂದು Shivamoggaದ ಸಮುದಾಯ ತಂಡವು ಸಫ್ದರ್ ಹಾಶ್ಮಿ ಅವರ ಬದುಕು ಕತೆ ಆಧಾರಿತ ನೀರೊಳಗಣ ಕಿಚ್ಚು ನಾಟಕವು ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್ ಅವರ ನಿರ್ದೇಶನದಲ್ಲಿ ಪ್ರದರ್ಶನ ಆಗುವುದು. ನವೆಂಬರ್ 9ರಂದು ಮೂಡಬಿದಿರೆಯ ಆಳ್ವಾಸ್ ರಂಗಶಿಕ್ಷಣ ಕೇಂದ್ರವು ನಾಡೋಜ ಕಮಲ ಹಂಪನ ಅವರ ಚಾರು ವಸಂತ ನಾಟಕವನ್ನ ಜೀವನ್ ರಾಮ್ ಸುಳ್ಯ ಅವರ ನಿರ್ದೇಶನದಲ್ಲಿ ಪ್ರದರ್ಶಿಸುವರು. ಪ್ರತಿದಿನ ಸಂಜೆ 6:30ಕ್ಕೆ ನಾಟಕ ಪ್ರದರ್ಶನವಾಗುವುದು. ಉಚಿತ ಪ್ರವೇಶವಿದೆ. ಈ ನಾಟಕೋತ್ಸವ ಕುರಿತಂತೆ Shivamoggaದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಸಮುದಾಯ ಶಿವಮೊಗ್ಗ ಅಧ್ಯಕ್ಷ ಡಾಕ್ಟರ್ ಕೆಜಿ ವೆಂಕಟೇಶ್, ನಾಟಕ ನಿರ್ದೇಶಕ ಡಾಕ್ಟರ್ ಸಾಸ್ವೆಹಳ್ಳಿ ಸತೀಶ್, ಕರ್ನಾಟಕ ನಾಟಕ ಅಕಾಡೆಮಿ ಜಿಲ್ಲಾ ಸಂಚಾಲಕ ಡಾಕ್ಟರ್ ಗಣೇಶ್ ಕೆಂಚನಾಲ್ ವಿವರಣೆ ನೀಡಿದರು.
ಕರ್ನಾಟಕ ನಾಟಕ ಅಕಾಡೆಮಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶಿವಮೊಗ್ಗ ಸಮುದಾಯಕ್ಕೆ ಆರಂಭವಾಗಿ 50 ವರ್ಷ ತುಂಬುತ್ತಿರುವ ಈ ಹಿನ್ನೆಲೆಯಲ್ಲಿ
ಸಂಸ್ಥೆಗಳ ಸಹಯೋಗದಲ್ಲಿ 3 ದಿನಗಳ ಕಾಲ Shivamoggaದಲ್ಲಿ ರಾಜ್ಯ ಮಟ್ಟದ ನಾಟಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕಾರಣ ಅಂತಂದರೆ ನಮ್ಮ ಸಮುದಾಯ 50 ವರ್ಷವನ್ನು ಪೂರೈಸಿದೆ. ಆ ಪ್ರಕಾರ 50 ವರ್ಷ ಆಗಿದ್ದರಿಂದ ಮನುಷ್ಯತ್ವದೆಡೆಗೆ ಸಮುದಾಯ ಜಾಥಾ ಅಂತ 50ನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ತಮಗೆಲ್ಲ ತಿಳಿದಂತೆ ಸಮುದಾಯ 50 ವರ್ಷದ ಹಿಂದೆ 1975ರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರು ಯಾವಾಗ ತುರ್ತು ಪರಿಸ್ಥಿತಿನ ಹೇರಿದರು, ಆ ತುರ್ತು ಪರಿಸ್ಥಿತಿಯನ್ನು ವಿರೋಧ ಮಾಡಿ ಸಮುದಾಯ ಅನ್ನೋ ತಂಡ ಹುಟ್ಕೊಂಡಿತು. ಆ ಕಾಲದಲ್ಲಿ ಬೆಂಗಳೂರು ಸೆಂಟ್ರಲ್ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದಂಥ ಹೆಗ್ಗೋಡಿನ ಪ್ರಸನ್ನರವರು, ಕೀರಂ ನಾಗರಾಜರವರು, KV ನಾರಾಯಣರವರು, ಶ್ರೀ ವೀರಣ್ಣ ಈ ಸಮುದಾಯಕ್ಕೆ ಚಾಲನೆಯನ್ನು ನೀಡಿ ಸಮುದಾಯವನ್ನು ಮಾಡಿದರು. ಸಂಸರವರ ನಾಟಕಗಳನ್ನು ಮೊಟ್ಟ ಮೊದಲ ಬಾರಿಗೆ ಸಮುದಾಯ ಕೈಗೊಂಡು ಬೇರೆ ಬೇರೆ ರೀತಿಯಲ್ಲಿ ಹೊಸ ಹೊಸ ಪ್ರಯೋಗಗಳನ್ನು ನಾಟಕದಲ್ಲಿ ಮಾಡ್ತು. ವಿಗಡ ವಿಕ್ರಮರಾಯ ನಾಟಕವನ್ನು ಆ ಕಾಲದಲ್ಲಿ ವಿಶೇಷವಾಗಿ ಮಾಡ್ತು. 1978ರಲ್ಲಿ ನಮ್ಮ Shivamoggaದಿಂದ ಲಕ್ಷ್ಮೀನಾರಾಯಣರವರು ಈ Shivamoggaದಲ್ಲೂ ಕೂಡ ಸಮುದಾಯ ತಂಡವನ್ನು ಕಟ್ಟಿದರು. ಮತ್ತವರು ಅದಾಗಲೇ ಬೆಂಗಳೂರಿನ ಸಮುದಾಯ ತಂಡದ ಕಾರ್ಯಕ್ರಮಗಳಿಗೆ ಹೋಗಿ ಸಮುದಾಯದ ಕ್ರಮ ಹೇಗೆ, ಆಲೋಚನೆ ಹೇಗೆ, ರೀತಿ ಹೇಗೆ ಅಂತ ತಿಳ್ಕೊಂಡು ಅವರು ಬಂದಿದ್ದರು. ಮತ್ತು ಅವರು ಬ್ರೆಕ್ಟ್ನ ಗೆಲಿಲಿಯೋ ನಾಟಕವನ್ನು, ಆಮೇಲೆ MS ಸತ್ಯ ನಿರ್ದೇಶನದ ಕುರಿ ಎಂಬ ನಾಟಕವನ್ನು ಹೊಸ ರೀತಿಯಲ್ಲಿ ಪ್ರದರ್ಶನ ಮಾಡುವಾಗ ಇವರು ಕೂಡ ಜೊತೆಗಿದ್ದರು. ಸಮುದಾಯ ಕೇವಲ ನಾಟಕ ಮಾತ್ರ ಅಲ್ಲದೆ ಚಿತ್ರಕಲಾ ಶಿಬಿರ, ಬೀದಿ ನಾಟಕ, ಭಾಷಣ, ನಾಟಕ ಪ್ರದರ್ಶನ, ಕವಿಗೋಷ್ಠಿ, ವಿಚಾರ ಸಂಕಿರಣ, ಜಾನಪದ ಉತ್ಸವ ಇದನ್ನು ಪ್ರತಿ ವರ್ಷವೂ ಕೂಡ ಶಿವಮೊಗ್ಗದಲ್ಲಿ ಮಾಡ್ತಾನೆ ಬಂದಿದೆ. ವರ್ಷಕ್ಕೆ ನಾವು 2 ನಾಟಕಗಳನ್ನು ಜನಗಳಿಗೆ ತೋರಿಸ್ತೀವಿ. ಇದುವರೆಗೂ ಕೂಡ ಎಲ್ಲವೂ ಕೂಡ ಉಚಿತವಾದಂಥ ಕಾರ್ಯಕ್ರಮ. ಸಮುದಾಯ ಬೇರೆ ಬೇರೆ ಕಡೆ ನಾಟಕಗಳನ್ನು ಮಾಡ್ತಿದೆ, ಅಲ್ಲಿ ಕನಿಷ್ಠವಾಗಿ ಇಷ್ಟು ಹಣ ಅಂತ ಇಟ್ಟಿದ್ದಾರೆ. ಆದರೆ ಶಿವಮೊಗ್ಗದಲ್ಲಿ ನಾವು ಡಿಸೈಡ್ ಮಾಡಿ ಉಚಿತವಾಗಿ ಇದುವರೆಗೆ ನೀಡ್ತಾ ಬಂದಿದ್ವಿ. ಹಾಗಾಗಿ ಉಚಿತವಾಗಿ ನಾಟಕಗಳನ್ನು ಕೊಡಬೇಕು ಅಂತ ಈ ಮಾಡಿಕೊಂಡ್ವಿ. 1979-81ರಲ್ಲಿ ಪತ್ರಸಂಗಪ್ಪನ ಕೊಲೆ, ಬೆಲ್ಚಿ, ಅನಸೂಯ ಈ ಥರ ಬೀದಿ ನಾಟಕಗಳನ್ನು ಶಿವಮೊಗ್ಗದಲ್ಲೂ ಕೂಡ ಮಾಡಲಾಯಿತು. ಆ ಜಾತ್ರೆಯಲ್ಲಿ ಭಾಗವಹಿಸಿತ್ತು. ನಮ್ಮ ಸಮುದಾಯಕ್ಕೆ ನಿರ್ದಿಷ್ಟವಾಗಿ ನಾಟಕಕ್ಕೆ ನಿರ್ದೇಶಕರು ಅಂತ ಇಲ್ಲ, ಸಮುದಾಯದಿಂದ ಇಲ್ಲ. ಆದರೆ ಶಿವಮೊಗ್ಗದಲ್ಲಿ ಸಾಕಷ್ಟು ಜನ ಒಳ್ಳೆಯ ನಾಟಕ ನಿರ್ದೇಶಕರಿಂದ ಮುಖ್ಯವಾಗಿ ಅಜಯ್ ಗೌಡ ನೀನಾಸಂನವರು, ಕಾಂತೇಶ್ ಕದರಮಂಡಲಿಗರು, ಸತೀಶ್ ಸಾಸ್ವಿಹಳ್ಳಿಯವರು ನಮ್ಮ ಸಮುದಾಯಕ್ಕೆ ಅನೇಕ ನಾಟಕಗಳನ್ನು ನಿರ್ದೇಶನ ಮಾಡಿ ಸಮುದಾಯದ ಜೊತೆಗೆ ನಿಂತ್ಕೊಂಡಿದ್ದಾರೆ. ಇವತ್ತೂ ಕೂಡ ಅವರು ನಮ್ಮೊಂದಿಗೆ ಇದ್ದಾರೆ ಅಂತ ಹೇಳೋಕ್ಕೆ ನಂಗೆ ಭಾಳ ಸಂತೋಷ ಆಗ್ತಿದೆ. ಸಮುದಾಯದ ಪರವಾಗಿ ಬೇರೆ ಬೇರೆ ಕಡೆ ಸಮುದಾಯದ ನಮಗೆ ವಿಚಾರ ಸಂಕಿರಣ ಆದಾಗ ಕೆ ಲಕ್ಷ್ಮೀನಾರಾಯಣರವರು ಮತ್ತು 30 ವರ್ಷದಿಂದ ಸಮುದಾಯದ ಇರುವಂಥ ಡಾಕ್ಟರ್ KG Venkatesh ಅವರು ತರಬೇತಿಯನ್ನು ಪಡ್ಕೊಂಡು, ಕಿರುನಾಟಕ ತರಬೇತಿಯನ್ನು ಪಡ್ಕೊಂಡು ಬೀದಿ ನಾಟಕಗಳಲ್ಲಿ ಜಾಥಾವನ್ನು ಹೇಗೆ ನಡೆಸಬೇಕು ಅಂತೇಳಿ ತರಬೇತಿಯನ್ನು ಸಮುದಾಯದಿಂದ ಪಡ್ಕೊಂಡು ಹೋಗಿದ್ದಾರೆ. KG Venkatesh ಅಂದರೆ ನಾನು ಈ ವರ್ಷ ಅಧ್ಯಕ್ಷನಾಗಿದ್ದೇನೆ. ಹಾಗಾಗಿ ಈ ವರ್ಷ ಕೂಡ ಜಾಥಾ ಹಾಗೆ ಮುಂದುವರಿಯುತ್ತೆ. ಈ ಹಿಂದೆ ಉರುಳು ಎಂಬ ನಾಟಕವನ್ನು ಇಟ್ಕೊಂಡು ಶಿವಮೊಗ್ಗದ ಸುತ್ತಮುತ್ತ ಎಲ್ಲ ಹಳ್ಳಿಯಲ್ಲೂ ಕೂಡ ನಾವು ಜಾಥಾವನ್ನು ನಡೆಸಿದ್ವಿ. ಆ ಟೈಮಲ್ಲಿ ರಾಯಚೂರಿನಲ್ಲಿ ಸಂಪೂರ್ಣವಾಗಿ ಮಳೆ ಬಂದು ರಾಯಚೂರು ಜನ ತೊಂದರೆ ಆದಾಗ ಜಾಥಾ ಮಾಡಿ ಹಣವನ್ನು ಸಂಗ್ರಹಿಸಿ ಅಲ್ಲಿ ನಾವು ಕೊಟ್ಟು ಬಂದಿದ್ವಿ. ಹಾಗಾಗಿ ಅದು ಮುಂದುವರಿಯುತ್ತದೆ. ಸಮುದಾಯದ ಈ ಹಿಂದೆ ಅಧ್ಯಕ್ಷರಾಗಿ ನಾಗಭೂಷಣ ಸ್ವಾಮಿಯವರು, Krishnojirao, Vedavyasa, KG Krishnamurthy, V Srinivasu, KL ರಾವ್ರವರು ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಈಗ 50ನೇ ವರ್ಷದಲ್ಲಿ ಅಧ್ಯಕ್ಷನ ಕೆಲಸವನ್ನು ಮಾಡ್ತಾಯಿದ್ದೀನಿ. ಈಗ ಇವತ್ತು ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ, ಇದಕ್ಕೆ ಮುಖ್ಯ ಕಾರಣ ಅಂತಂದರೆ ನಮ್ಮ ಸಮುದಾಯದ ಇದು ಕರ್ನಾಟಕ ನಾಟಕ ಅಕಾಡೆಮಿಯ ಸದಸ್ಯ ಸಂಚಾಲಕರಂತ ರವೀಂದ್ರನಾಥ ಸಿರಿವರ. ಈ ರವೀಂದ್ರನಾಥ ಸಿರಿವರವರು ಮೂಲತಃ ಸಮುದಾಯದವರು ಮತ್ತು ನಾಟಕ ಅಕಾಡೆಮಿಯಲ್ಲಿ ಸದಸ್ಯ ಸಂಚಾಲಕರಾಗಿ ಇದ್ದಾರೆ. ಅವರ ಒಂದು ಪ್ರಯತ್ನದಿಂದ ಈ ದಿನ ವಿಶೇಷವಾಗಿ ಇಲ್ಲಿ ಶಿವಮೊಗ್ಗದಲ್ಲಿ 7, 8, 9ರಂದು ನಾಟಕವನ್ನು ನಾವು ಮಾಡ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು ಡಾಕ್ಟರ್ KV ನಾಗರಾಜಮೂರ್ತಿಯವರು ಆ ನಾಟಕವನ್ನು ಉದ್ಘಾಟನೆ ಮಾಡ್ತಾರೆ. ಒಂದು ಚಿಕ್ಕ ಮಟ್ಟದ ವಿಚಾರ ಸಂಕಿರಣ ಕೂಡ ಸಹ್ಯಾದ್ರಿ ಕಾಲೇಜಿನಲ್ಲಿ ಅದೇ 7ನೇ ತಾರೀಕು ಅದನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗಾಗಿ ನಾಟಕ ಉದ್ಘಾಟನೆ ನಾಗರಾಜ್ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಉದ್ಘಾಟನಾ ಸಮಾರಂಭಕ್ಕೆ ನಮ್ಮ ಜಿಲ್ಲೆಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಮಂತ್ರಿಗಳಂಥ ಸಚಿವ ಮಧು ಬಂಗಾರಪ್ಪನವರು ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅಧ್ಯಕ್ಷತೆಯನ್ನು ಸ್ಥಳೀಯ ಶಾಸಕರಾದಂಥ ನಮ್ಮೆಲ್ಲರ ಮಿತ್ರರಾದಂಥ SN ಚನ್ನಬಸಪ್ಪರವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಆಶಯ ನುಡಿಯನ್ನು KV Nagaraj ಮೂರ್ತಿ ಅಧ್ಯಕ್ಷರು, ಕರ್ನಾಟಕ ನಾಟಕ ಅಕಾಡೆಮಿ ಅವರು ಮಾತಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಜನ್ನಿ ಅಥವಾ ಜನಾರ್ದನ್ ಅಂತ ಕರೆಯುವಂಥ ಗೌರವಾಧ್ಯಕ್ಷರು, ಕರ್ನಾಟಕ ಸಮುದಾಯ ಮತ್ತು ಮಾಜಿ ನಿರ್ದೇಶಕರು ಮೈಸೂರು ರಂಗಾಯಣ ಜನ್ನಿಯವರು ಬರ್ತಾ ಇದ್ದಾರೆ. ಅವ್ರದ್ದು ಸಹ್ಯಾದ್ರಿ ಕಾಲೇಜಿನಲ್ಲೂ ಕೂಡ ಒಂದು ವಿಶೇಷವಾದಂಥ ಉಪನ್ಯಾಸ ಕೂಡ ಆ ದಿನ ಬೆಳಿಗ್ಗೆ ಅಲ್ಲಿ ಇದೆ. ಮತ್ತು ಡಾಕ್ಟರ್ ಸಂಧ್ಯಾ ಕಾವೇರಿ ಪ್ರಾಂಶುಪಾಲ.